ಹ್ಮ್ ಎಲೆ ತಿಂಡಿ ತಿಂದು ಈಟತ್ತಾದ್ರೂನು ಆ ಯಾವನು ಬರ್ಲಿಲ್ವಲ್ಲ ಈ ಕಡೆಗೆ. ಆ ಅವ್ನಿಗೆ ಹೇಳಿದಿನ ಕಿರಣಂಗುನು ಆ ಇವನ್ಗೆ ನಕುಲಂಗು ಬರ್ರ ಆಟಾಡೋಣ, ದಸರಾ ರಜೆ ಐತೆ ಅಂತಾನ. ಆ ನೋಡು ಈಟ ತಕನ ಬಂದಿಲ್ಲಲ್ಲ. ಆ ಇವ್ರನ್ನ ನಾನೇ ಹುಡುಕೊಂಡು ಹೋಗ್ಬೇಕು. ಹ್ಮ್ ನಾನು ಹೋಗಲ್ಲ, ಬರ್ಲಿ ಅವ್ರೇನೆ.
ಏ ಪಾಪ ಪಾಪ ಮಂಜ, ಏನ್ ಮಾಡ್ತಿದ್ಯಲ್ಲ? ಆ
ಏ ಈ ಬಜ್ಜಿ ಒಂದತ್ತ. ಹ್ಮ್ ಮಂಟಾಗಿದ್ರೆ ಪಪ್ಪ ಮಂಜ ಪಪ್ಪ ಮಂಜ ಅಂತ ಕೂಗ್ಕೊಂತಾನೆ ಇರ್ತದತ್ತ. ಹ್ಮ್.
ಏಯ್ ಯಾತದಲ್ಲ ಪಾಪ ಹಂಗೋಣಿ ಕೆಮ್ತಿದ್ಯಾ? ಆ ತಿಂದೇನಲ್ಲ, ತಿಂಡಿ ತಿಂದೆ ನಿಮ್ಮಮ್ಮಯ್ಯ ಯಾ ಪೂರಿ ಮಾಡಿದ್ಲಲ್ಲ, ತಿಂದೇನು?
ಹ್ಮ್ ನಾನು ಆ, ಪೂರಿನೂ ಸಾಗು ಹಾಕಿಸ್ಕೊಂಡ್ ತಿಂದೆ. ಒಂದ್ ಚಟ್ನಿ ಹಾಕಿಸ್ಕೊಂಡಿಲ್ಲ, ನಂಗೆ ಚಟ್ನಿ ಬೇಡ ಅಂತಂದೆ. ಹ್ಮ್, ಪೂರಿ ಸಾಗು ಹಾಕಿಸ್ಕೊಂಡ್ ತಿಂದೆ. ಹ್ಮ್.
ಹ್ಞೂ ಮತ್ತೀಗ ತಿಂಡಿ ತಿಂದಿದ್ರೆ ಹೋಗಪ್ಪ, ಹೊಲ್ತಕ್ಕೆ ಹೋಗಿ ಆ ದಸನ ಇನ್ನೊಂದು ತಕ್ಕೆ ಗೂಟ ಒಯ್ದು ಕಟ್ಟಾಕಿ ಒಂಚೂರ ನೀರು ಪಾರು ಕುಡಿಸಿ ಬರೋಗಪ್ಪ ಒಂಚೂರ. ನಿಮ್ಮ ಅಜ್ಜ ಎಲ್ಲ ಹೋಯತಿ ಪೇಟೆಗೆ, ಹೋಗಿ ಬರೋಗು ನೋಡ್ಕೊಂಡು. ಹೆಂಗೋ ತಿಂಡಿ ತಿಂದಿದ್ಯಲ್ಲ, ಹ್ಞೂ ಹೋಗಪ್ಪ.
ಯಾ ಹೋಗಜ್ಜತ್ತ. ಆ ನೀನು ಆ, ರಜೆ ಐತೆ ಒಂದ್ ಎರಡ್ ದಿನ ಆಟ ಆಡೋಣ ಅಂತಂದ್ರೆ ಆ, ನೀನು ಅಲ್ಗೋಗು, ಹೊಸ ಕಟ್ಟಾಕು, ಕುರಿ ಮೇಯ್ಸು, ಎಮ್ಮೆ ಮೇಯ್ಸು ಅಂತೀಯ. ಆ, ಆ, ಹೋಗಜ್ಜಿ, ನಾನು ಹೋಗಲ್ಲ.
ಹ್ಞೂ ಅಲೆ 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 ಹುಡುಗ, ಹಾಂ ಚೆನ್ನಾಗಿ ಮಾತು ಕಲ್ತಿದ್ಯಾ ಕಣೋ. ಆ ಏನು ಮಾಡ್ಬೇಕು ಅಂತಿದ್ಯೋ? ಹ್ಞೂ ಏನು ಬೆಳಗ್ಗಿನ ಸಾಯಂಕಾಲ ತನಕ ಆಟ ಆಡೋದೇನೆ ಕೆಲಸ? ಹೋಗೋ ಆಟ ಆಡಿವಂತೆ. ಓ ಹೋಗಿ ಹೊಸನ ಇನ್ನೊಂತ ಕಟ್ಟಾಕಿ ನೀರು ಕುಡಿಸಿ ಬಾ ಹೋಗು. ಓಹೋ ಏನು ಕುಕ್ಕಂಡು ಕುಕ್ಕಂಡೇನು ಅಮ್ಮ ಇದು ಬೆಳೆಸ್ಕೊಂತಾನೇನ ಅಮ್ಮಯ್ಯ? ಹಾಂ ಇಟ್ಟು ಅಡ್ಡಕ್ಕೆ.
ಓ, ಈ ವಜ್ಜಿ ಒಂದತ್ತ. ಹ್ಮ್ ಹೋಗು, ಹೋಗ್ತೀನಿ ನಾನು. ಆ, ಏನಂಗೆ ರಜೆ ಕೊಡೋದು ಸಾಕು, ನೀನು ಕೆಲ್ಸ ಹೇಳೋದು ಸಾಕು, ಹೋಗು.
ಹ್ಮ್ ನೋಡವನ್ನ ಆ ನನಗೆ ಇದು ಮಾಡ್ತಾನೆ, ಆವಾಜ್ ಆಗ್ತಾನೆ. ಓ ಹೇಳ ನಿಮ್ಮ ಅಮ್ಮಗೆ. ಓ ಹೋಗ ಎದ್ ಬದುಕ್ ನೋಡು ಅಂದ್ರೆ ಕುಕ್ಕಂಡೇನು ಹಂಗೆ ಹಿಂಗ್ ಮಾಡ್ತಾನೆ ಹಂಗೆ.
ಹ್ಮ್ ಹೋಗ್ತೀನಿ ಹೋಗು, ನೀನು ಅಮ್ಮ ಹೇಳಕ್ ಹೋಗ್ಬೇಡ. ಓ ಎಲ್ಲ ಅವರೇ ನೀವು.
ಹ್ಮ್ ಅಲ್ಲೋಡು ಈ ಮಂಜನ್ನ ನನ್ನ ಆಟ ಆಡಕ್ ಕರ್ದು ಎತ್ಲಾಗ ಹೋಗ್ತಾವನೆ. ಹ್ಮ್ ಹೋಗ್ತೀನಿ ತಡಿ. ಹಲೋ ಮಂಜ, ಹಲೋ ಮಂಜ, ಕೇ ನಿಂತ್ಕೊಳ್ಳೋ, ಕೇಳಲ್ವೇನೋ?
ಲೋ ಕಿರಣ, ಆ ನಿಂಗೆ ಆ, ಯಾವಾಗ್ಲೂ ನಿಂಗೆ ಬರಕ್ ಹೇಳಿದ್ದು ನಾನು? ಆ, ಯಾವಾಗ್ಲೂ ಬರ್ತಿರೋದು ಆಟ ಆಡಕ್ಕೆ? ಆ?
ಇವನೊಬ್ಬ ನಮ್ಮ ಅಮ್ಮಯ್ಯ ತಿಂಡಿ ಮಾಡೋದು ಬ್ಯಾಡವೇನಲ್ಲ? ಹ್ಮ್ ಅದಾಗ್ತದ ಅನ್ನ ಸಾರು ಮಾಡಿಕೊಂಡು ಕುಕ್ಕೊಂಡಿತ್ತು. ನಂಗೆ ಅನ್ನ ಸಾರು ಬೇಡ ಅಂದಿದ್ದಕ್ಕೆ ಆಮೇಕಿಂದ ಪಲಾವ್ ಮಾಡಿಕೊಟ್ಟಿತ್ತು, ತಿಂದು ಈಗ ತಾನೇ ಬಂದಿದ್ದೀನಿ ಬಿಡು. ಇನ್ನು ಸಾಯಂಕಾಲ ತನಕ ಸಮ್ ಟೈಮ್ ಐತಲ್ಲ, ಆಟ ಆಡೋಣ. ಇನ್ನು ರಜಾ ಅಲ್ವೇನೋ, ದಸರಾ ರಜಾ?
ಹ್ಮ್ ನಿಮ್ಮನ್ನ ಕಾಯ್ಕೊಂಡ್ ಕುಂತಿದ್ದೆ ಮಂತಾಗೆ. ನಮ್ಮ ಅಜ್ಜಿ ಬಂದು ಬೈದು ಕೆಲ್ಸ ಹೇಳೈತಿ. ತೋಟಕ್ಕೆ ಹೋಗಿ ಹಸ ಕಟ್ಟಾಕಿ, ಹುಲ್ಲು ಹಾಕಿ, ನೀರ್ ಹಾಕಿ, ಕುಡ್ ನೀರ್ ಕುಡಿಸ್ ಬಾ ಅಂತ ಹೇಳೈತಿ. ಹ್ಮ್.
ಹ್ಮ್ ನಡಿ ಹೋಗಿ ಆ, ಹುಲ್ಲು ನೀರ್ ನೀರ್ ಕುಡ್ಸಿ ಬರೋಣ, ಹುಲ್ಲಾಕಿ ಅಷ್ಟೇ ತಾನೆ, ಬಂದು ಆಟ ಆಡ್ಕೊ ಬರ್ತಾನೆ. ಹ್ಮ್
ಹ್ಮ್ ಈಗ ಅಲ್ಲಿಗೆ ಹೋಗ್ ಬರ್ಬೇಕು, ರಾಸನ್ ದೂರ ಐತೆ, ಹೋಗ್ ಬರೋ ಹೊತ್ತಿಗೆ ಗೊತ್ತಾಗುತ್ತೆ. ಹ್ಮ್
ಹ್ಮ್ ನಡಿಯ, ಅಲ್ಲೇ ಎಲ್ಲಾರ ಹೊಲ್ತಾಗ ಏನಾರ ಆಟ ಆಡೋಣ, ಮರ್ಕೋತಿ ಆಟನೋ ಏನಾರ ಆಟ ಆಡೋಣ. ಹ್ಮ್
ಇವನ ಹಬ್ಬ ಮರ್ಕೋತಿ ಆಟ ಆಡಕ್ಕೆ ಓಸನ್ ಜನ್ ಬೇಕು. ಹ್ಮ್ ಏನಿಲ್ಲ, ಆಟ ಆಟ ಆಡಕ್ ಹೋಗ್ತೇವೆ ಹೊಲ್ತಾಯಿ ಹೋಗ. ಲೋ ಕಿರಣ, ಗೊತ್ತೇನಲ್ಲ, ಅಲ್ಲಿ ನಮ್ಮ ಪಕ್ಕದಾಗೆ ಹೊಲ್ದಾಗೆ ಸಣ್ಣ ಇಂದು ಸಣ್ಣ ಇಂದು ಹೊಲ ಐತಲ್ಲ, ಅದ್ರೊಳಗೆ dragon fruit ಗಿಡ ಗಿಡ ಹಾಕ್ಯಾರ ಕಣೋ, ಎಲ್ಲ ಬಿಟ್ಟವಂತೆ. ಹ್ಮ್ ನಮ್ಮ ಅಜ್ಜಿ ಹೇಳ್ತಿತ್ತು.
ಯಾತದು dragon fruit? ಅದು ಹೆಂಗಲ್ಲ ಇರ್ತೈತೆ? ಹಾ, ನಾನೆಂದು ನೋಡೇ ಇಲ್ವಲ್ಲ. ಹಾ, ಹೆಂಗಿರ್ತೈತೆ ಅದು? ಹಾ.
ಏ ಅದಿನ್ ಹೆಂಗೂ ಇರಲ್ಲ ಕಣೋ, ಅದು ಪಾಪಸ್ ಕಳ್ಳೆ ನೋಡಿದ್ದೆ, ಪಾಪಸ್ ಕಳ್ಳೆ ಹಣ್ಣು ಹಣ್ಣು ಬಿಡ್ತಾವಲ್ಲ, ಅದು ಹಂಗೆ ಇರೋದು, ಅದಕ್ಕಿಂತ ಒಂಚೂರು ದಪ್ಪ ಇರ್ತೈತೆ ಅಷ್ಟೇನೆ. ಹ್ಮ್ ಆ, ಚೆನ್ನಾಗಿರ್ತೈತಂತೆ. ಹ್ಮ್ ನಮ್ಮಮ್ಮ ಹೇಳ್ತಿತ್ತು ಅದು ಒಳ್ಳೇದಂತೆ ಹಂಗಂತನ. ಅದನ್ನ ಈಗ ಇಲ್ಲೆಲ್ಲೂ ಬೆಳಿತಿರ್ಲಿಲ್ವಂತೆ, ಅಲ್ಲೆಲ್ಲ ಬೆಳೆರಂತೆ ಬೇರೆ ದೇಶದಾಗೆ. ಈಗ ಈ ಸಣ್ಣನೆ ತಕೊಂಬಂದು ಹಾಕೈತಂತೆ. ಹ್ಮ್ ಚೆನ್ನಾಗ್ ಬಿಟ್ಟವಂತೆ. ಬಾ ಹೋಗೋಣ, ಹೋಗಿ ಹೆಂಗ್ ಬಿಟ್ಟೈತ್ ನೋಡ್ಕೊಂಡು ಒಂದ್ ಎರಡು ಕಿತ್ಕೊಂಡು ತಿನ್ನಣ. ಹ್ಮ್ ನಾನು ತಿಂದಿಲ್ಲ ಯಾವತ್ತೂನು. ಹ್ಮ್
ಅಲ್ಕಣು, ಅಲ್ಲಿ ಯಾರಾರ ಇದ್ರೆ ನಮ್ಮನ್ನ ಹಿಡ್ಕೊಂಡ್ರೆ ಏನ ಮಾಡೋದು?
ಏ ಯಾರು ಹಿಡ್ಕೊಂಬಲ್ಲ, ಬಾರು ಹೋಗೋಣ ನೋಡೋಣ. ನಾಳೆ ಮಧ್ಯಾಹ್ನ ಆಗೈತ, ಅಣ್ಣ ಏನಿರಲ್ಲ, ಬಾ ಹೋಗೋಣ. ಹೋಗಿ ಅವ್ ಹೆಂಗ್ ಬಿಟ್ಟವೆ ನಾನ್ ನೋಡಿಲ್ಲ, ನೋಡ್ಬೇಕು. ನೋಡಿ ಅಲ್ಲಿ ಕಿತ್ಕೊಂಡು ಬಂದ್ಬಿಡೋಣ ಸರ್ನ.
ಹ್ಮ್ ನಡಿ ನಡಿ ಹೋಗೋಣ, ಯಾರನ್ನು ಕರ್ಕೊಂಬದ್ ಬೇಡ, ಆಮೇಕಿಂದ ಎಲ್ಲ ಹೇಳ್ತಾರೆ, ನಡಿ ಹೋಗೋಣ. ಅರೇ ಮಂಜಂದು ಅಣ್ಣ, ಕಿರಣಂದು ಅಣ್ಣ ಇಲ್ಲೇ ಇದ್ದಾರೆ.
ಯಾವುದೇ ಅಶರೀರವಾಣಿ?
ಹ್ಮ್ ಆ ಶರೀರವಾಣಿ ಇನ್ಯಾವೊಂದು ಅಲ್ಲಪ್ಪೋ, ದಾವದ್ದೊಂದು. ಹ್ಮ್
<laughs> ದಾವದ ಯಾವಾಗ ಬಂದಲ್ಲ? ಹಾ.
ಅರೇ ಮಂಜಂದು ಅಣ್ಣ, ನಿಮ್ದು ಹೇಳ್ತಿರ್ಲಿಲ್ಲ ಆ ಡ್ರ್ಯಾಗನ್ದು ಫ್ರೂಟೊಂದು ಹೋಗೋಣ ಅಂತ, ಆಗ್ಲೇ ಬಂದೆ ನಾವು. ಹ್ಮ್ ಹ್ಮ್
ಹ್ಮ್ ಹಂಗಾರೆ ನಿಮಗೆಲ್ಲ ಗೊತ್ತಾಗೈತೆ. ಹ್ಮ್ ನಿಮ್ಮನ್ ಜೊತೆಗೆ ಕರ್ಕೊಂಡು ಹೋಗ್ಬೇಕು ಅಲ್ವೇ?
ಮಂಜುಂದಣ್ಣ, ಅಚ್ಚ ಅಚ್ಚ, ನಾವು ನಿಮ್ದು ಜ ನಿಮ್ದು ಜೊತೆಗೆ ಬರ್ತೀವಿ ಇಲ್ಲ? ಹಾ, ನಿಮ್ದುಗೆ ಏನು ತೊಂದರೆ ಕೊಡ್ತೀವಿ ನಾವು? ಹಾ.
ಹ್ಮ್ ನಿನಗ್ ಗೊತ್ತಾದಂಗೆ ಏನು ತೊಂದ್ರೆ ಕೊಡಲ್ಲಪ್ಪ, ನಿನಗ್ ಗೊತ್ತಾದಂಗೆ ಎಲ್ಲ ತೊಂದ್ರೆ ಕೊಡೋದು. ಹ್ಮ್ ಅವಾಗ ಒಂದ್ಸತಿ ಫೆವಿಕಾಲ್ ಹಾಕಿ ಸಣ್ಣ ಎಣ್ಣೆಯನ್ನ ಅಂಟಿಸಿದ್ವಿ, ಅದನ್ನ ಹೋಗಿದ್ ನೀನಲ್ವ ಹೇಳಿದ್ದು, ನಾವೇ ಅಂಟಿಸಿದ್ದು ಅಂತಾನ. ಹ್ಮ್ ಹಂಗೆ ಈಗ್ಲೂ ಹಂಗೆ ಮಾಡಿದ್ರೆ ಏನ್ ಮಾಡೋದು?
ಅರೇ ನೈ ನೈ ನಿಮ್ಮ ಮಂಜುಂದಣ್ಣ, ಹಂಗೇನೂ ಆಗಲ್ಲ. ಆ, ನಮ್ದಕ್ಕೆ ಆ, ಇದು ಇದು ಮಾಡ್ತಾರೆ, ಪ್ರಾಮಿಸ್ಗೆ ಮಾಡ್ತಾರೆ, ಹಂಗೇನೂ ಆಗಲ್ಲ.
ಹ್ಮ್ ಸರಿ, ಹಂಗಾರೆ ಕರ್ಕೊಂಡು ಹೋಗ್ತೀವಿ. ಯಾಕಿಂದ ಯಾರಿಗೂ ಹೇಳ್ಬಾರ್ದು. ಹ್ಮ್ ನೀನ್ ಹೇಳಲ್ಲ ಹೇಳಲ್ಲ ಅನ್ಕೊಂಡು ಎಲ್ಲ ಹೇಳ್ತೀಯ ಆಮೇಲಿಂದ, ಸರಿನಾ? ಯಾರಿಗೂ ಹೇಳ್ಬೇಡ, ಜೊತೆಗೆ ಸುಮ್ಕೆ ಬರ್ಬೇಕು ನಮ್ಮಿಂದೆ. ಆ ಹಂಗ?
ಹಾ ಮಂಜುಂದಣ್ಣ, ಹಾ ಸುಮ್ಕೆ ಬರ್ತಾರೆ, ನಿಮ್ಮಿಂದೆ ಸುಮ್ಕೆ ಬರ್ತಾರೆ. ಹ್ಮ್ ನಡಿಲ್ಲ ಮಂಜ, ಹೋಗೋಣ ಸರ್ ಸರ್ ಗೊತ್ತಾಗುತ್ತಿಲ್ಲ, ಆಮೇಕಿಂದ ಯಾರನ್ನ ಬರ್ತಾರಲ್ಲಿ.
ಹ್ಮ್ ಹ್ಮ್ ಬಾ ಹೋಗೋಣ.
ಹ್ಮ್ ಅಲ್ಲ ಮಂಜ, ಅಲ್ಲ ಕಣಲ್ಲ, ಯಾಕಲ್ಲ ಹಿಂಗೆ ಸಂಜೆಗಾಸೆ ಕರ್ಕೊಂಬತ್ತಿದ್ಯಾ? ಹಂಗೆ ರೋಡಾಗ ಹೋಗಿದ್ರೆ ಹತ್ರ ಆಗ್ತಿರ್ಲಿಲ್ವೇ? ಆ
ಲೋ, ಆ ರೋಡಾಗ ಹೋದ್ರೆ ಯಾರನ್ನ ಕಾಣ್ತಾರೆ, ಆಮೇಕಿಂದ ನೋಡಿ ಆ ಕಡೆಗೆ ಹೋಗ್ತಿದ್ರು ಅಂತ ಯಾರ ಹೇಳಿದ್ರೆ ಆಮೇಲಿಂದ ಇದಾಗ್ ಕಷ್ಟ ಆಗ್ಬಿಡ್ತೈತಿ. ಹ್ಮ್ ಬೇಡ ಸುಮ್ಕಿರು, ಈ ಕಡೆಗಾಸಿಂದಾನೆ ಹೋಗೋಣ, ಏನು ಆಗಲ್ಲ. ಲೋ ದಾವುದ, ಬಾರೋ, ಅಲ್ಲೇ ನಿಂತ್ಕೊಂತಿಯಲ್ಲ, ಬತ್ತ ಬತ್ತ ನಾನು ಬಾ ಸರ್ಸರ್ನ.
ಅರೇ ಮಂಜುಂದಣ್ಣ, ಇನ್ನು ಎಷ್ಟು ದೂರ ಅದು ಐತೆ, ನಮ್ದು ಕೈಲಿ ಆಗ್ತಿಲ್ಲ ಆ ನಡಿಯಕ್ಕೆ ಆ, ಆಗ್ತಾ ಇಲ್ಲ.
ಲೋ ದಾವುದ, ಯಾರು ಕೈಯಾಗ ನಡೆಯಲ್ಲ ಕಣೋ, ಕಾಲಾಗ ನಡೆಯೋದು, ಬಾ.
ಅರೇ ಮಂಜುಂದಣ್ಣ, ನಮ್ದು ಅದೇ ಹೇಳಿದ್ದು, ನಮ್ದಕ್ಕೆ ಕಾಲಿಗೆ ನಡಿಯಕ್ಕೆ ಆಗ್ತಾ ಇಲ್ಲ ಅಂತ.
ಏ ಬಾರೋ, ಇವನೊಬ್ಬ ಓ ಬಾಳೆಹಣ್ಣಿನ ಗುಡಾಡ್ನ ಗುಡ್ತಂಗ ಆಡ್ತಾನೆ. ಓ ಒಂದು ಒಂದ್ರ ವರ್ಷ ದೂರ ನಡೆಯಕ್ಕೆ ಏನ್ ಹಂಗಾಡ್ತಾನೆ, ನಾವೇ ನಡೀತಿಲ್ವಾ ಬಾ.
ಲೋ ಮಂಜ, ಇದೇನಲ್ಲ dragon fruit ಇದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತಂದು ಇಲ್ಲೆಲ್ಲ ಕರ್ಕೊಂಬಂದಿದ್ಯಾ? ಇಲ್ಲೋಡ ಮುಳ್ತಂತಿ ಬೇರೆ ಹಾಕ್ಯವ್ರಿ.
ಏ ಉಕ್ಕಣಲ್ಲ, ಇಲ್ಲೇ ಇರೋದು. ಇಲ್ಲಿ ಮುಂದೆ ಜ್ವಾಳ ಇದಾಕ್ಯವ್ರೆ ಹೆಮ್ಮೆಗೆ, ಹಸಿದ್ ಮೇವು ಅಂತಾರ, ಆ ಕಡೆಗೆ ಮುಂದಕ್ಕೈತೆ ಬಾ, ಯಾರು ಹೋಗ್ಬಾರ್ದು ಅಂತಾನ ಮುಳ್ತಂತೆ ಹಾಕ್ಸೈತ ಅಣ್ಣಯ್ಯ. ಹ್ಮ್
ಮಂಜುಂದಣ್ಣ, ನಾವು ಈಗ ಹೆಂಗೆ ಹೋಗೋದು ಆ ಕಡೆ?
ಹೆಂಗೆ ಅಂದ್ರೆ ಅದ್ರೊಳಗ್ ನುಸ್ಕೊಂಡ್ ನುಸ್ಕೊಂಡ್ ಹೋಗ್ಬೇಕು. ಹ್ಮ್
ನೈ ನೈ ಮಂಜುಂದಣ್ಣ, ಅದು ಮುಳ್ತಂತದ್ದು ಇಲ್ಲ, ಅದು ಚುಚ್ಚೋದು ಇಲ್ಲ ನಮಗೆ.
ಹ್ಮ್ ಚುಚ್ಚುತ್ತಾ ಇಲ್ವೋ ಗೊತ್ತಿಲ್ಲ ಕಣ ದಾವುದ, ನೀನ್ ಅದ್ರೊಳಗ್ ಹೋಗು, ನಿಂಗ್ ಚುಚ್ಚಿರೆ ಆಮೇಕಿಂದ ನಮ್ಗೆ ಹೇಳು ಆಯ್ತಾ?
ಈ ಕ್ಯಾ ಮಂಜುಂದಣ್ಣ, ನಿಮ್ದು ತಮಾಷೆದು ಮಾಡ್ತಾರೆ.
ತಮಾಷೆ ಅಲ್ಕಣೋ, ಅದು ಮುಳ್ತಂತಿ ಚುಚ್ಚುತ್ತೆ ಅನ್ನೋದು ಗೊತ್ತಿಲ್ವೇ? ಆ ಅದು ಚುಚ್ಚುತ್ತೆ ಹೋಗಲ್ಲ ಅಂತ ಬೇರೆ ಹೇಳ್ತೀಯ?
ಓ ಮಂಜ ಬಿಡ ಒಂದ, ಈಗ ಅದ್ರೊಳಗೆ ಹೆಂಗ್ ಹೋಗೋದು ಹೇಳ.
ಏ ಅದ್ರೊಳಗಿನ ಮ್ಯಾಕಾಸಿಂದ ಎಗರ್ಕೊಂಡು ಹೋಗೋಣ ಬಾ, ಜಂಪ್ ಮಾಡಿ. ಹ್ಮ್ ಏನೂ ಆಗಲ್ಲ, ಏ ಅದೇ ನಂಗೆ ಚುಚ್ಚಲ್ಲ.
ಅರೇ ಮಂಜುಂದಣ್ಣ, ನಮ್ದು ಹೆಂಗೆ ಬರೋದು ಈಗ?
ಏ ನೀನು ಹಂಗೆ ಜಂಪ್ ಮಾಡು.
ಏ ಮಂಜುಂದಣ್ಣ, ನಮ್ದು ತಲೆ ಸಿಕ್ಕಾಕಂತೂ ಇಲ್ಲ, ಆಗ್ತಿಲ್ಲ ಆಗ್ತಿಲ್ಲ.
ಏ ಇವನೊಬ್ಬ ಕಾಲ ಈ ಕಡೆಗೆ ಫಸ್ಟ್ ಕಾಲ್ ತೋರಿಸಿ ಬಾರ.
ಹ್ಮ್ ಹಂಗೆ ಎಳ್ಕೊಳ್ಳಲ್ಲ, ಕಾಲಿಡ್ದು ಕಾಲಿಡ್ದು ಎಳ್ಕೊ ಬರ್ತಾನೆ. ಅರೇ ಮಂಜುಂದಣ್ಣ, ನಮ್ದು ಚುಸ್ತು ಚುಸ್ತು, ಕುಂಡಿಗೆ ಚುಸ್ತು, ಅಯ್ಯಯ್ಯೋ ಚುಸ್ತು ಚುಸ್ತು.
ಏ ಯಾಕಾಗ ಸುಮ್ಕಿರು, ಕಿರ್ಚ್ಕೋಬೇಡ.
ಅರೇ ಮಂಜುಂದಣ್ಣ, ಎಲ್ಲದು ಕಡೆ ಚುಸ್ತಿತ್ತಿಲ್ಲ.
ಏನಾಗಲ್ಲ, ಸುಮ್ಕಿರು ಒಂದ್ ನಿಮಿಷ. ಲೋ ಯಾಕಲ್ಲ ದಾವುದ ಅಳ್ತಿದ್ಯಾ? ಆ ಯಾಕಲ್ಲ?
ಅರೇ ಮಂಜುಂದಣ್ಣ, ನೀವು ಮುಳ್ತನ್ ತಿಂದು ಕಡೆಗಾಸಿ ಹೇಳ್ತ್ರಿ ಇಲ್ಲ ನೋಡಿ, ಹಾ ನಂದು ಕುಂಡಿದು ಚುಚ್ಚುಕೊಂಡೈತೆ, ಆ ಮುಳ್ಳು ಚುಚ್ಕೊಂಡು ರಕ್ತಗೆ ಬರ್ತೈತೆ ಇಲ್ಲ, ಆ ನೋಡಿ ಒಂಚೂರು ರಕ್ತ ಬರ್ತೈತೆ ಇಲ್ಲ.
ಹ್ಮ್ ಯಪ್ಪ ಯಪ್ಪ, ನೀನೇನ್ ನಿನ್ ದರ್ಶನ ಮಾಡಿಸ್ಬೇಡ ನೀನು. ತಿರಿಕ ಕಡಿಕಿ ಯಾತು ಬತ್ತಿಲ್ಲ, ರಕ್ತನೂ ಬತ್ತಿಲ್ಲ, ಯಾತು ಬತ್ತಿಲ್ಲ, ಎಲ್ಲ ಒಂಚೂರು ಚುಚ್ಚಿರ್ಬೇಕು ಆಟೆಯ. ಹ್ಮ್
ನೈ ನೈ ಮಂಜುಂದಣ್ಣ, ನೋವಾಗ್ತೈತೆ ಇಲ್ಲ. ಆ ಆ ಏ ಯಾತು ಆಗಲ್ಲ, ನಡೆಯೋದ ಸುಮ್ಕಾಗ. ಹಾ ಆಮೇಕಿಂದ ಯಾರು ಅಳ್ತಾರೆ ಅಂತ ಹುಡುಕಿ ಬಂದರು. ಹ್ಮ್ ಎಲ್ಲೋ ಮಂಜ, ಇಲ್ಲೇನೋ ಬರೀ ಗಿಡ ಐತೆ ಇದ್ರೊಳಗೆ, ಎಲ್ಲಿ ಬಿಟ್ಟ ಇಲ್ಲ, ಹಣ್ಣೆ ಬಿಟ್ಟಿಲ್ವಲ್ಲ, ಇಲ್ಲಿ ಕರ್ಕೊಂಡ್ ಬಂದಿದ್ಯಾ?
ಏ ಇಲ್ ಕಣಲ್ಲ, ಇದು ಇವಾಗ ಹಾಕಿರೋದು. ಹ್ಮ್ ಇನ್ನ ಮುಂದ್ ಕೈತಂತೆ, ನಡಿ ಅಲ್ಲಿ ಹೋಗೋಣ, ಅಲ್ಲಿ ಇರ್ತವೆ. ಹ್ಮ್
ನೋಡಿವ್ನ, ಹಾ ಸುಮ್ಕಾಗ ಅಂತ ಹೇಳಿದ್ರೆ ಇನ್ನು ಹೇಳ್ತಾನೆ ಅವನಿ ಸುಮ್ಕಾಗ. ಲೋ ಮಂಜ, ಹತ್ ನೋಡಲು ಯೋಸ್ ಅಂದ್ಬಿಟ್ಟವಿ. ಇವೇನೇನಲ್ಲ dragon fruit? ಆ ಹೆಂಗ್ ಕೆಂಪುಗೆ ಹೆಂಗ್ ಸಣಕ ನೋಡು.
ಹ್ಮ್ ನಾನು ಹೇಳಿಲ್ವೇ? ಹಾ ಬಾಳ್ ಸಖತ್ತಾಗ್ ಬಿಟ್ಟವಂತೆ. ಅಣ್ಣಯ್ಯ ಗಿಡ ಹಾಕೈತೆ ಅಂತ ಹೇಳಿದ್ನಿಲ್ವೇ? ಹಾ ಅದು ಅವಾಗ ಹಾಕಿರೋ, ಇವಾಗ ಇನ್ನು ಹಾಕಿರೋದು, ಅದಕ್ಕೆ ಬಿಟ್ಟಿಲ್ಲ ನೋಡು. ಇದ್ರಾಗ ಯೋಸನ್ ಬಿಟ್ಟವೆ. ಹ್ಮ್
ಹ್ಮ್ ಬಾ, ರಪ್ ರಪ್ಪನ್ ಕಿತ್ಕೊಂಬಣ ಮತ್ತಿಂದ ಯಾರನ್ನ ಬಂದ್ಕಿಂದರು. ಬಾ ಬಾ ಬಾ.
ಹ್ಮ್ ನಡಿ ನಡಿ.
ಹ್ಮ್ ಲೋ ಮಂಜ, ನೋಡ, ಇವನ್ನ ಸೀಬೆಹಣ್ಣು ಕಿತ್ತಂಗೆ ಏನ್ ಅಗ್ರಿ ಅಗ್ರಿ ಕಿತ್ಕೊಂಬಂಗೆ ಏನಿಲ್ಲ ನೋಡು. ಕೆಳಗ್ ಕುಕ್ಕಂಡೇ ಕಿತ್ಕೋಬೋದು, ಕೈಗೆ ಸಿಗ್ತವೆ ಅಲ್ವೇನಲ್ಲ?
ಹ್ಮ್ ಉಕ್ಕಣು, ಕೆಳಕ್ಕೆ ಸಿಗ್ತವೆ, ಕಿತ್ಕೋಬೋದು. ಕಿತ್ತ ಸರ್ ಸರ್ನ ಮಕ್ಕಿಂದ ಇದ್ರ ಗಣ್ಣಾಗಿರೋದು ಏನು ಗೊತ್ತೇ ಆಗಲ್ಲ. ಕೆಂಪ್ ಕೆಂಪಗಿರೋ ಕಿತ್ತ. ಹ್ಮ್ ತಗೊಳಲ್ಲ ತಗೊಳಲ್ಲ, ಇಟ್ಕೊಳ್ಳಲ್ಲ. ಹ್ಮ್ ಹೌದಾ? ಹ್ಮ್ ಸುಮ್ಕಾಗೋ ಇನ್ನ. ಹ್ಮ್ ನೀನು ಹಂಗೆ ಮಾಡೆ ಸು ಇದು ಒಳ ನಂಗಾಡ್ತಾನ ಹಂಗೇನೆ.
ತಕೊಳಲ್ಲ ದಾವುದ, ಹಿಡ್ಕೊಳ್ಳಲ್ಲ, ತಿನ್ನಲ್ಲ, ಸರಿಯಾಗುತ್ತೆ. ಅರೆ ಅಣ್ಣ, ಈ ಮಂಜುದು ಅಣ್ಣ, ನಮ್ದಕ್ಕೆ ಕುಂಡಿದು ಬಾಳಗೆ ನೋಡ್ತೈತೆ ಇಲ್ಲ.
ಈ ಸುಮ್ಕಿರಲ್ಲ, ಊರೊಳಗೆ ಹೋದ್ಮೇಕೆ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಕೊಡ್ಸ್ಕೊಂಡ್ ಬರ್ತೀನಿ. ಹ್ಮ್ ಸುಮ್ಕಿರು.
ಅರೆ ನಕ್ಕು ನಕ್ಕು ಮಂಜುಂದಣ್ಣ, ಇಂಜೆಕ್ಷನ್ದು ಏನು ಬೇಡ. ಲೋ ಮಂಜ, ನಾವು ಕಿತ್ಕೊಳ್ಳ ರಪ್ರಪ್ಪನ, ಹೋಗೋಣ.
ಹ್ಮ್ ಕಿತ್ಕೊಂತೀನಿ ತಡೆಯಲ್ಲ. ಅದು ಕಿತ್ ಕೀಳಕ್ಕೆ ಒಂಚೂರ ಟೈಮ್ ತಕೊಂತೈತಿ. ಅದು ತಿರುಕೊಂಡು ತಿರ್ಕೊಂಡು ಕಿತ್ಕೋಬೇಕು ತಡಿ.
ಹ್ಮ್ ಇನ್ನೊಂದೆರಡು ಕಿತ್ಕೊಳ್ಳಲ್ಲ, ಹ್ಮ್ ಹೋಗೋಣ.
ಕಿತ್ಕೊಂತೀನಿ ತಡೆಯಲ್ಲ ಒಂಚೂರ. ಬಾರ ಕಿತ್ಕ ನೀನೇನೆ.
ದಸರಾ ಗೊಂಬೆ ನಿನ್ನನ್ನು ನೋಡಲು ನಮ್ಮೂರಿಂದ ಬಂದೆ ಕಣೇ, ರಾಣಿ ಇಲ್ಲದ ಅರಮನೆಯಿಂದ ಹೂವಿನ ಪಲ್ಲಕ್ಕಿ ತಂದೆ ಕಣೇ. ಟಡಡಡಡ ಟಡಡಡಡ. ಹ್ಞೂ ಇನ್ನೇನು ದಸರಾ ಬಂತು. ಇದಕ್ಕೆ ಡ್ರ್ಯಾಗನ್ ಫ್ರೂಟಿಗೆ ಒಳ್ಳೆ ರೇಟ್ ಐತಿ. ಹ್ಞೂ ತಗೊಂಡೋಗಿ ಹಾಕ್ಬೇಕು ಎಲ್ಲ ಕೀಳ್ಸಿ. ಹ್ಞೂ ನಾಳೆಗೆ ಕಿತ್ಕೊಂಡೋಗಕ್ಕೆ ಆಳ್ಗಳಿಗೆ ಹೇಳ್ಬಿಡ್ಬೇಕತ್ತ. ಹ್ಞೂ ತಗೊಂಡೋಗಿ ಹಾಕಿರೆ ಹಬ್ಬ ಮಾಡೋಕ್ಕೆ ದುಡ್ಡನ್ನ ಬರ್ತೈತತ್ತ. ಹ್ಞೂ.
ಲೋ ದಾವುದ, ಆ ಕುಂಡೆಲ್ಲ ಚುಚ್ಚೈತೆ, ನೋವು ಅಂತೀಯ? ಆ ಅದ್ರೊಳಗೆ ದಸರಾ ಗೊಂಬೆ ನಿನ್ನನ್ನು ನೋಡಲ್ಲ ಅಂತಾನೆ ಆಡ್ ಬೇರೆ ಹೇಳ್ತೀಯ? ಆ ಏನ?
ಅರೇ ನೈ ಮಂಜುಂದಣ್ಣ, ನಮ್ದು ಗಾನಗೆ ಬಿಡ್ಲಿಲ್ಲ. ಲೋ ಮಂಜ, ಗಾನ ಬಿಡ್ತಿರೋದು ಆ ಸಣ್ಣಣೆಯ ಕಣು, ಬಂದ್ಬಿಟ್ಟೈತೆ ಅಲ್ಲೋಡು.
ಲೋ ಕಿರಣ, ಈ ವಣ್ಣ ಯಾವಾಗಲ ಬಂತು? ಆ ನೋಡ್ತಿರ್ತಾನಲ್ಲ, ಆ ಕಡೆ ತಿರ್ಕೊಂಡೈತಿ.
ಲೋ ಮಂಜ, ಅವಣ್ಣಯ್ಯ ಅವಾಗ್ಲೇ ಹಾಡು ಹೇಳ್ಕೊಂಡ್ ಬರ್ತೈತಿ, ಅವಣ್ಣಂಗೆ ಏನು ಗೊತ್ತಿಲ್ಲ. ಬಾ ಬಾ, ಹಿಂಗೆ ಓಡೋಗಣ ಬಾ.
ಹ್ಮ್ ನಡಿ ನಡಿ, ಓಡೋಗನ್ ನಡಿ.
ಅರೇ ಮಂಜುಂದು ಅಣ್ಣ, ನಮ್ದು ನೋತೈತೆ, ನಮ್ದು ಓಡಕ್ಕೆ ಆಗಲ್ಲ ಇಲ್ಲ.
ಬಾರ ನಡಿಯಲ್ಲ, ಹೋಗೋಣ. ಏ ಕಿರಣ, ಕಿತ್ಕೊಳ್ಳ ಕೈಗಳು ದಂಡ.
ಅತ್ ನೋಡಲ್ಲ ಮಂಜ, ಅವ್ನು ಬರ್ಲೇ ಇಲ್ಲ. ದಾವೂದ್ ಅಲ್ಲೇ ನಿಂತ್ಕೊಂಡ. ಆ
ಏಯ್, ಯಾರಲ್ಲ ಅವರು? ಯಾರಲ್ಲ ನಿಂತ್ಕೊಂಡಿರೋರು? ಹಾಂ, ಏಯ್, ಯಾರಲ್ಲ ನೀನು? ದಾಬದಲ್ಲೇನಲ್ಲ ನೀನು? ಹಾಂ, ಎಲ್ಲೇ ಇಲ್ಲೇನ ಮಾಡ್ತಿದ್ಯಾ? ಹಾಂ.
ಲೋ ಮಂಜ, ಸಿಕ್ಕಾಕೊಂಬಿಟ್ನಲ್ಲ ಅವನು, ಹೇಳ್ತಾನೇನೋ, ಏನ ಮಾಡೋದೀಗ?
ಹ್ಮ್ ಕಣೋ ಕಿರಣ, ಭಯವಾಗ್ತೈತಿ, ತಡಿ ತಡಿ.
ಅರೇ ನೈ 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 ಸಣ್ಣಂದು ಅಣ್ಣ, ಸಣ್ಣಂದು ಅಣ್ಣ, ಅದು ಅದು ಅದು.
ಎಂತದಲ್ಲ ಅದು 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 ಹಾ ಹಾ ಏನು?
ಲೋ ಮಂಜ, ಅವನಿನ್ ಹೇಳ್ಬಿಡ್ತಾನೆ, ಯಾತನ ಐಡಿಯಾ ಮಾಡಲ್ಲ. ಹ್ಮ್
ಲೋ ಕಿರಣ, ನಾ ಖಾಲಿ ಹೊಟ್ಟೆಗೆ ನನ್ ತಲೆನೇ ಓಡಲ್ಲ ಕಣೋ.
ಲೋ ಮಂಜ, ನೀನು ಮೋಟು ಪಟ್ಲು ಡೈಲಾಗ್ ಬಿಟ್ಟು ಹೇಳು ಬೇಗ, ಇಲ್ಲ ಅಂದ್ರೆ ಏನಿಲ್ಲ. ಹ್ಮ್ ನಮ್ ಖಾಲಿ ಹೊಟ್ಟೆ ಮಾಡಾಕ್ತೈತವ ಸಣ್ಣಣ್ಣಯ್ಯ. ಹ್ಞೂ ಆಮಕಿಂದ ಅವತ್ತು ಫೆವಿಕಲ್ ಕಂಟಾಕಿದ್ವಲ್ಲ, ಅದು ಬೇರೆ ಸಿಟ್ಟೈತಿ. ಹ್ಞೂ
ಹ್ಮ್ ಬಂತು ಬಂತು, ಐಡಿಯಾ ಬಂತು, ಬಾ ಬಾ ಬಾ.
ಲೇ ಲೇ ಮಂಜ, ಹಾ ಯಾಕ್ರೋ ಹಿಂಗ್ ಓಡ್ಕೊಂಬತ್ತಿದ್ರ? ಹಾ ನಿಂತ್ಕೊಳ್ರು ನಿಂತ್ಕೊಳ್ರು, ಇಲ್ಲೇನೋ ಮಾಡ್ತಿದ್ರ ನೀವು? ಹಾ
ಸಣ್ಣಯ್ಯ, ಏನ್ ಗೊತ್ತೆ, ಅಲ್ಲಿ ಅಲ್ಲಿ ಯಾರೋ ನಿಂಗೆ ಕಾಯ್ತಾವ್ರೆ, ಆ ಅಮ್ಮ ಕಾಯ್ತೈತಿ, ಹ್ಮ್ ಬರ್ಬೇಕಂತೆ, ಹ್ಮ್ ಮಾತಾಡಿಸ್ಬೇಕಂತೆ, ಹ್ಮ್ ಕರೀರಿ ಆ ಸಣ್ಣಣ್ಣಯ್ಯನ ಅಂತ ಹೇಳ್ತು. ಹ್ಮ್ ಹೋಗ್ಬೇಕಂತೆ, ಅಲ್ಲಿ ನಿಂತ್ಕೊಂಡೈತಿ. ಹ್ಮ್
ಹಾ ಯಾತಲ್ಲ ಮಂಜ, ಹಾ ನನ್ನ ಯಾತ ಯಮ್ಮ ಕೂಗಿಲೆ? ಹಾ ನಿಜವಾಗ್ಲೂನು? ಹಾ ಯಾರು ಎಲ್ಲವರು? ಹಾ ಎಲ್ಲವ್ರಿ?
ಏ ಸಣ್ಣಣ್ಣಯ್ಯ, ಅಲ್ಲಿ ನಿಂತವ್ರಿ ನಿಂತವ್ರಿ. ಹ್ಞೂ ನಮ್ಮ ಹೇಳು ಕಳ್ಸಿರ, ಅದಕ್ಕೆ ನಾವು ನೋಡು ಮುಂದೆ ಹೊಸ ಓಡ್ ಓಡ್ ಬಂದು ಹೇಳೋಣ ಅಂತ ಬಂದ್ವಿ. ಅಲ್ಲಿ ನಿಂತೈತ್, ಹೋಗು ಹೋಗು. ಹ್ಞೂ
ಹ್ಮ್ ಎಲ್ಲಿ ಅಲ್ಲಿ ಆಸೆ ನಿಂತವ್ರೆ? ಹಾ ಹೋಗ್ತೀನಿ ಹೋಗ್ತೀನಿ ತಡಿ. ಹ್ಞೂ
ಹೌದಾ? ಹಾ ನಿನ್ನ ನಮ್ ಜೊತೆ ಬಾ ಅಂತ ಕೂಗ್ಲಿಲ್ವೇ? ಹಾ ಹೊಡ್ಬರದ್ ಬಿಟ್ಟು ಇಲ್ಲೇ ನಿಂತ್ಕೊಂಡವನಿ.
ಅರೇ ಮಂಜು ಅಣ್ಣ, ನಮ್ದಕ್ಕೆ ಸಿಕ್ಕಾಪಟ್ಟೆ ನೋವ್ತೈತಿ ಇಲ್ಲ. ಹ್ಮ್ ಬಿಟ್ಟಿದ್ರೆ ಈಗ ಹೇಳ್ತಿದ್ದೆ ಅಲ್ವೇ, ನಾನು ಮಂಜ ಕಿರಣ ಎಲ್ಲ ಬಂದು dragon fruit ಕಿತ್ಕೊಂಡೋಗಕ್ ಬಂದಿದ್ವಿ ಅಂತನ ಹೇಳ್ತಿದ್ದೆ ಅಲ್ವೇ? ಹಾ ಅರೇ ನೈ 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 ಮಂಜು ಅಣ್ಣ. ಹ್ಞೂ ಮಂಜ, ಹ್ಞೂ ನಡಿ ಹೋಗೋಣ, ಅವೈ ಬರೋ ಹೊಟ್ಟತ್ತಿಗೆ. ಇಲ್ಲ ಅಂದ್ರೆ ಆಮಕಿಂದ ಏನಿಲ್ಲ, ನಮ್ಮ ಅಜ್ಜಿ ತಕ್ ಬಂದು ನಿಮ್ಮ ಅಮ್ಮನ ತಕ್ಕು ಬಂದು ಹೇಳ್ತೈತೆ ಆಮಕಿಂದ. ನಡಿ ನಡಿ ಓಡೋಗೋಣ ನಡಿ.
ಹ್ಮ್ ಇಲ್ಲಿ ಯಾರು ಇಲ್ವಲ್ಲ, ಇಲ್ಲೇ ಇದ್ದಾರೆ, ಯಾರೋ ಕಾಯ್ತವ್ರೆ ಅನ್ನಲ್ಲ ಮಂಜ. ಹಾ ಹ್ಮ್ ಅಲ್ಲಿ ಯಾರೋ ನಿಂತವ್ರೆ. ಹ್ಞೂ ನೋಡ್ತೀನಿ. ಹ್ಞೂ ನನ್ನ ಊರಾಗೆ ನನ್ನಂತ ಸುಂದ್ರಂಗ ಯಾರು ಇಲ್ಲ. ಹ್ಞೂ ಅದಕ್ಕೆ ಎಲ್ಲ ನಾನು ನೋಡಕ್ ಬಂದಿರೋದು.
ಏಯ್, ನಿಂಗೇನ್ ಮಾನ ಮರ್ಯಾದಿಲ್ವೇನಲ್ಲ? ಹಾ ಬಂದು ನನ್ನ ಹಿಡ್ಕೊಂತೀಯ? ಹಾ
ಏ ಸುಂದ್ರಜ್ಜಿ, ನಾನು ನೀನ್ ಅನ್ಕೊಂಬ್ಲಿಲ್ಲ, ಯಾರು ಅನ್ಕಂಡೆ. ಹ್ಞೂ ಯಾಕೆ ಹೋಯ್ತೆ, ಹೆಂಗ್ ಹೋಯ್ತಿಲ್ಲ?
ಹಾ ಏನು? ಹಾ ನಾನು ಅಂತ ಗೊತ್ತಾಗಿ ಹಿಡ್ಕಂಡೆ. ಹಾ ನಿನಗೇನು ಬಂದಿರೋದು? ನನ್ನ ವಯಸ್ಸೇನು ನಿನ್ನ ವಯಸ್ಸೇನು? ಹಾ ಒಂದ್ ಮದ್ವೆ ಆಗಕ್ಕಾಗಲ್ಲ ನಿನ್ ಕೈಲಿ?
ಸುಂದ್ರಜ್ಜಿ, ನಾನು ಹಂಗನ್ಲಿಲ್ಲ. ಅಯ್ಯೋ ಇವ್ ಕಿವುಡಜ್ಜಿ ತಗೊಂಡೊಳ್ಳೆ ಅಮ್ಮ.
ಯಾತಲ್ಲ ನನ್ನ ಮದ್ವೆ ಆಗ್ತೀಯ? ಹಾ ನಿನ್ಗೇನೋ ಬಂದಿರೋದು ನನ್ನ ಮದ್ವೆ ಆಗ್ತೀಯ ಅಂತ ಅಂತೀನಿ ಅಂತೀಯ? ಹಾ ಎಲ್ಲಾರು ಹೆಣ್ಣು ಹುಡ್ಕೊಂಡು ಮದ್ವೆ ಆಗಕ್ಕಾಗಲ್ವೇನೋ? ಹಾ
ಯಪ್ಪ, ಈ ಕಿವುಡಜ್ಜಿ ತೆಗಿಯೋ ನೋಡೋದು. ಹಾ ಆ ಮಂಜ ಇವ್ರು ಯಾರೋ ಕಾಯ್ತಾರೆ ಅಂತ ಹೇಳ್ದ. ಹಾ ಈ ಅಜ್ಜಿ ಕಾಯ್ತೈತೆ. ಹಾ
ನಡಿಯಲ್ಲ ಊರೊಳಗೆ ಎಲ್ಲ ಜನ ಕೇಳಿ ನಿನಗೆ ಹಾ ಒಳ್ಳೆ ತಕ್ಕನ ಶಾಸ್ತಿ ಮಾಡಿಸ್ತೀನಿ, ನಡಿ ನಡಿ.
ಅಯ್ಯೋ ಬ್ಯಾಡ ಸುಂದ್ರಜ್ಜಿ, ನಾನು ಏನು ಅನ್ಲಿಲ್ಲ, ನಿನಗೆ ಏನೇನೋ ಕೇಳಿಸ್ಕೊಂತಿದ್ಯಾ. ಹ್ಞೂ
ನೋಡು ತಿರ್ಗಾ ಅದನ್ನೇ ಹೇಳ್ತೀಯಲ್ಲ. ಹಾ ತಡಿ, ನಿನಗೆ ಮಾಡ್ತೀನಿ ಇನ್ನೊಂದ್ಸತಿ ಹೋಯ್ದ್ರೆ ಸರಿ ಹೋಗ್ತೇನೆ ನೀನು.
ಅಯ್ಯೋ ಬೇಡ ಬೇಡ ಸುಂದ್ರಜ್ಜಿ, ಬೇಡ ಬೇಡ.
ನಿಂತ್ಕೊಳ್ಳೋ ನಿಂತ್ಕೊಳ್ಳೋ ಯಾವನು.
ಈ ಕೂಡಾಜಿ ತಗ ಸರಿಯಾಗಿ ತಗ್ಲಾಕೊಂಡಿದ್ನಲ್ಲ ನಾನು.
ಇವು, ಆ, ಈಗ ಜಂಪ್ ಮಾಡಿ ಜಂಪ್ ಮಾಡ್ಬಿಟ್ಟು ಆ, ದ- ಪ- ಪಟ ಪಟ ಇಳೀರಿ. ಇನ್ನು ಅವಕ್ಕಿಂತ ಅವಣ್ಣ ಸಣ್ಣನೆ ಬಂದ್ಬಿಟ್ಟತಿ.
ಏ ಮಂಜೊಂದು ಅಣ್ಣ, ಆ, ನಮ್ದು ಕುಂಡಿದು ಫ್ರಾಕ್ಚರ್ಗೆ ಆಗ್ಬಿಟ್ಟೈತೆ.
ಇದು ಕುಂಡಿ ಫ್ರಾಕ್ಚರ್ ಆಗಿದ್ರೆ ಸ್ಟ್ರೆಚರ್ ಹಾಕಿ ಕರ್ಕೊಂಡು ಹೋಗೋಣ. ಈಗ ಜಂಪ್ ಮಾಡು.
ಅಯ್ಯಪ್ಪ, ಬಿತ್ತು ಬಿತ್ತು, ಹೋತು ಹೋತು.
ಹ್ಮ್, ನಿನಗೆ ಅಡಿಕೆ ಎಲ್ಲ ಇಟ್ಕೊಂಡಿರ್ಬೇಕು, ಜಂಪ್ ಮಾಡು ಅಂತಾನ.
ಏ ತಡೆಯಲ್ಲ ಒಂದ್ರ ಬಟ್ಟು ಮಾಡ್ತೀನಿ. ಓ ಮಂಜ ಮಂಜ, ಸಿಕ್ಕಾಕೆಂತು ಕಣೋ, ನನ್ ಬಟ್ಟೆ ಸಿಕ್ಕಾಕೊಂಡಿತ್ತು, ಬಿಡ್ಸಲ್ಲ ಬಿಡ್ಸ.
ಹ್ಮ್, ಈ ನನ್ ಮಕ್ಳಿಗೆ ಒಂಚೂರು ಜಂಪ್ ಮಾಡ್ಕೊಂಡ್ ಬರಕ್ಕೂ ಬರಲ್ಲ, ಎಲ್ಲ ಸರಿಯಾದ.
ಲೋ ಚುಚ್ಕೆಂತೈತ್ ನೋತೈತ್ ಕಣೋ, ನೀನ್ ಹೇಳು ಹೇಳ್ಬೇಡ, ಅಯ್ಯೋ ಬಿಡ್ಸೋ. ಯಪ್ಪ, ಹೋತಲ್ಲೋ ಹೋತಲ್ಲೋ, ನನ್ ಬೆನ್ನು ಕಿತ್ಕೊಂಡು ಹೋತಲ್ಲೋ.
ಅಪ್ಪ, ಈ ನನ್ ಮಕ್ಳನ್ ಕರ್ಕೊಂಡು ಆ, ಇನ್ನೆಂದು ಬರ್ಬಾರ್ದು ಹಿಂಗೆ. ಹ್ಮ್, ಯಾವನ್ಗೂ ಒಂಚೂರು ಐಡಿಯಾನು ಇಲ್ಲ, ಏನ್ ಮಾಡ್ಬೇಕು ಅಂತಾನೂ ಗೊತ್ತಾಗಲ್ಲ. ಸರಿಯಾದಾರು. ಹ್ಮ್ ಹ್ಮ್ ನಾನು ಇವ್ರನ್ನ ಕರ್ಕೊಂಡೀಗ ಆಸ್ಪತ್ರೆಗೆ ಹೋಗ್ತೀನಿ. ಆ ಬ್ಯಾಂಡೇಜ್ ಹಾಕ್ಸ್ಕೊಂಡ್ ಬರ್ತೀನಿ ಕುಂಡಿಗೂ ಬೆನ್ನಿಗೂ ಎಲ್ಲನ. ಆ, ನೀವು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಕಿಂದ ಇಂಥವ್ರನ್ನ ಯಾವತ್ತೂ ಜೊತೆ.